ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಬಂಧುಗಳೇ? ದೇಶದಲ್ಲಿ ಎಂತಹ ವಿಚಿತ್ರ ಜನಗಳು ಇದ್ದಾರೆ ಅಂದರೆ ಹೇಳೋಕ್ಕಾಗೋದಿಲ್ಲ, ಅಂತಹ ವಿಚಿತ್ರ ಜನಗಳು ಇದ್ದಾರೆ. ಏಕೆಂದರೆ ಪತ್ನಿಯನ್ನು ಕೊಲೆ ಮಾಡಿ ಸೂಟ್ಕೇಸ್ನಲ್ಲಿ ತುಂಬಿ ಪತಿ ಪರಾರಿಯಾಗಿರುವ ಘಟನೆ ಕಳೆದ 2-3 ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವೈರಲ್ ಆಗುತ್ತಿದೆ. ತನ್ನ ಪತ್ನಿಯನ್ನು ಕೊಲೆ ಮಾಡಿರುವ ಘಟನೆ ಬೆಂಗಳೂರು ನಗರದ ಹೊರವಲಯದಲ್ಲಿ ನಡೆದಿದೆ. ಸ್ನೇಹಿತರೆ, ಮಹಾರಾಷ್ಟ್ರ ಮೂಲದವರಾದ ರಾಕೇಶ್ ಮತ್ತು ಗೌರಿ ಎಂಬ ಗಂಡ ಹೆಂಡತಿಯರು ಕಳೆದ ಒಂದು ತಿಂಗಳಿನಿಂದ ಬೆಂಗಳೂರು ನಗರದ ಹುಳಿಮಾವು ಪ್ರದೇಶದ ವ್ಯಾಪ್ತಿಯಲ್ಲಿ ವಾಸವಾಗಿದ್ದರು. ಗಂಡ ಹೆಂಡತಿಯರು ಇಬ್ಬರು ಸಹಿತ ಕೆಲಸಕ್ಕೆ ಹೋಗುತ್ತಿದ್ದರು. ಪತ್ನಿಯು ಕೊಲೆಯಾಗುವ 2-3 ದಿನಗಳ ಹಿಂದೆ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟಿದ್ದಳು. ಮತ್ತೆ ಬೇರೆ ಕಡೆ ಕೆಲಸಕ್ಕಾಗಿ ಹುಡುಕಾಡುತ್ತಿದ್ದಳು. ಆದರೆ ಆ ವಿಷಯದ ಸಲುವಾಗಿ ಪತಿ ಮತ್ತು ಪತ್ನಿಯರ ನಡುವೆ ಮನಸ್ತಾಪಗಳು ಬರುತ್ತಿದ್ದವು. ಆದರೆ ಒಂದು ದಿವಸ ಜಗಳ ವಿಕೋಪಕ್ಕೆ ಏರಿದಾಗ ಪತಿಯು ಪತ್ನಿಯ ಕಪಾಳಕ್ಕೆ ಜೋರಾದ ಒಂದು ಏಟನ್ನು ಹೊಡೆದನು. ಇದರಿಂದಾಗಿ ಕೋಪಗೊಂಡ ಪತ್ನಿಯು ಅಡುಗೆ ಮನೆಯಿಂದ ಚಾಕುವಿನಿಂದ ಜೋರಾಗಿ ಎಸೆದಳು. ಇದರಿಂದ ಪತಿಗೆ ಗಾಯವಾಯಿತು. ಇದರಿಂದ ಪತಿಯ ಕೋಪ ನೆತ್ತಿಗೇರಿ ಅದೇ ಚಾಕುವಿನಿಂದ ತನ್ನ ಪತ್ನಿ ಗೌರಿಯನ್ನು ಕೊಲೆ ಮಾಡಿ ಸೂಟ್ಕೇಸ್ನಲ್ಲಿ ತುಂಬಿಟ್ಟಿದ್ದಾನೆ. ಅನಂತರ ಊಟ ಮಾಡಿ ಮಹಾರಾಷ್ಟ್ರದ ಪುಣೆಗೆ ಪರಾರಿಯಾಗಿದ್ದಾನೆ. 2-3 ದಿನಗಳ ನಂತರ ಅವರ ಮನೆಯ ಕೆಳಗಿನ ಮನೆಯವರಿಗೆ ಫೋನ್ ಮಾಡಿ ತನ್ನ ಹೆಂಡತಿ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಸುಳ್ಳು ಹೇಳಿದನು. ಅನಂತರ ಅವರು ನಂಬದಿದ್ದಾಗ ನಡೆದ ಎಲ್ಲ ವಿಷಯವನ್ನು ತಿಳಿಸಿದನು. ಸ್ನೇಹಿತರೆ, ರಾಕೇಶನು ತನ್ನ ಪತ್ನಿಯನ್ನು ಕೊಂದಿದ್ದಕ್ಕಾಗಿ ವಿಷ ಕುಡಿದು ಪೊಲೀಸ್ ಠಾಣೆಗೆ ಹೋಗಿ ನಡೆದ ಎಲ್ಲ ವಿಷಯವನ್ನು ಹೇಳಿದ್ದಾನೆ. ಇದರಿಂದಾಗಿ ತಕ್ಷಣವೇ ಪೊಲೀಸರು ರಾಕೇಶನ್ನು ತಮ್ಮ ವಶಕ್ಕೆ ಪಡೆದುಕೊಂಡು ಅವನನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇದರಿಂದ ಅವನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಆದರೆ ಇನ್ನೂ ಕಾದು ನೋಡಬೇಕಾಗಿದೆ, ಅವನು ಹೆಂಡತಿಯನ್ನು ಬೇಕಂತಲೇ ಕೊಲೆ ಮಾಡಿದನೋ ಅಥವಾ ಅಕಸ್ಮಾತಾಗಿ ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟೋ ಕೊಲೆ ಮಾಡಿದನೋ ಗೊತ್ತಿಲ್ಲ. ಆದರೆ ಅನ್ಯಾಯವಾಗಿ ಒಂದು ಜೀವವನ್ನು ತೆಗೆಯುವುದು ಎಷ್ಟು ಸರಿ ನೀವೇ ಹೇಳಿ. ಸ್ನೇಹಿತರೆ, ಏನಾದರೂ ಜಗಳ ತಂಟೆ ತಕರಾರು ಇದ್ದರೆ ಕುಳಿತು ಬಗೆಹರಿಸಿಕೊಳ್ಬೇಕು. ಅದನ್ನು ಬಿಟ್ಟು ಹೀಗೆ ಕೊಲೆ ಮಾಡಿದರೆ ಹೋದ ಜೀವ ಮತ್ತೆ ವಾಪಸ್ ಬರುವುದಿಲ್ಲ. ಆದ್ದರಿಂದ ಯಾರೂ ಸಹಿತ ಕೋಪದ ಕೈಗೆ ಬುದ್ಧಿಯನ್ನು ಕೊಡಬೇಡಿ. ಇದರಿಂದ ಇಂತಹ ಅನಾಹುತಗಳು ಕೂಡ ಸಂಭವಿಸುತ್ತವೆ. ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ತಾಳ್ಮೆಯಿಂದ ಬಗೆಹರಿಸಿಕೊಳ್ಬೇಕು. ಇಲ್ಲವಾದರೆ ದೊಡ್ಡ ದೊಡ್ಡ ಸಮಸ್ಯೆಗಳೇ ಎದುರಾಗುತ್ತವೆ. ಸ್ನೇಹಿತರೆ, ರಾಕೇಶ್ ಮತ್ತು ಗೌರಿ ಇವರು ಬೆಂಗಳೂರಿನಲ್ಲಿ ವಾಸವಾಗಿ ಕೇವಲ ಒಂದು ತಿಂಗಳು ಮಾತ್ರವಾಗಿತ್ತು. ಅಷ್ಟರೊಳಗಾಗಿ ಈ ಘಟನೆ ನಡೆದು ಬಿಟ್ಟಿದೆ. ಸ್ನೇಹಿತರೆ, ತಮ್ಮ ಜೀವನದಲ್ಲಿ ಬಂದಿರುವ ಬಾಳ ಸಂಗಾತಿಯನ್ನು ಕೊಲೆ ಮಾಡುವುದು ಎಷ್ಟು ಸರಿ? ತಮ್ಮ ಜೀವನದಲ್ಲಿ ತಂದೆ ತಾಯಿ ಎಲ್ಲರನ್ನು ಬಿಟ್ಟು, ಎಲ್ಲ ಸರ್ವಸ್ವವನ್ನು ಬಿಟ್ಟು ಗಂಡನೇ ದೇವರು ಎಂದು ನಂಬಿ ಬಂದಿರುತ್ತಾರೆ. ಆದರೆ ಅಂತಹವರನ್ನು ಕೊಲೆ ಮಾಡುವ ಎಷ್ಟೋ ಕ್ರೂರ ಜನರು ಈ ಜಗತ್ತಿನಲ್ಲಿ ಇದ್ದಾರೆ. ಸ್ನೇಹಿತರೆ, ಇಂತಹ ಪ್ರತಿನಿತ್ಯದ ಹೊಸ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು Prashant Media Karnataka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, comment ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.